ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ಗಾದಂಥ ಸೋಲು ಡಿ ಕೆ ಬ್ರದರ್ಸನ್ನು ಕಂಗೆಡಿಸ್ಬಿಟ್ಟಿದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಅತಿಯಾದ ವಿಶ್ವಾಸದಲ್ಲಿದ್ದರು. ಲೋಕಸಭಾ ಚುನಾವಣೆ ಆದಮೇಲೆ ಸೆಂಟ್ರಲ್ನಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ, ಅಂದರೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯನ್ನು ಬದಲಾಯಿಸೋಣ ಅಂತ ಲೆಕ್ಕಾಚಾರಗಳು ಶುರುವಾಗಿತ್ತು. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ಗಾದಂಥ ಸೋಲು ಮತ್ತು ದಕ್ಷಿಣ ಭಾಗದಲ್ಲಿ ಪೂರ್ತಿ ಕಾಂಗ್ರೆಸ್ ಪಕ್ಷ ಹೀನಾಯ ಸೋಲನ್ನು ಅನುಭವಿಸಿದ್ದು ಡಿ ಕೆ ಶಿವಕುಮಾರ್ ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಭಾರಿ ಹಿನ್ನಡೆಯನ್ನು ಉಂಟು ಮಾಡ್ತು. ಅವರು ಮುಖ್ಯಮಂತ್ರಿ ಗಾದಿಗೆ ಏರೋ ಮಾತನ್ನು ಆಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಈಗ ಅವರಿಗೆ ಮತ್ತೊಂದು ಅವಕಾಶ ಬಂದಿದೆ ಅಂತ ಅವರ ಬೆಂಬಲಿಗರು ಹೇಳ್ತಾ ಇರೋದು. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಸ್ಪರ್ಧೆ ಮಾಡಿ ಅಲ್ಲೇನಾದರೂ ಅವರು ಭರ್ಜರಿ ಗೆಲುವನ್ನು ಸಾಧಿಸ್ಬಿಟ್ರೆ ಮತ್ತೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಹೋಗ್ಬೋದು, ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ಬೋದು ಅನ್ನೋದು ಡಿ ಕೆ ಆ್ಯಂಡ್ ಟೀಮ್ ಲೆಕ್ಕಾಚಾರ ಆಗಿತ್ತು. ಆದರೆ ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರ ಅಷ್ಟು ಸುಲಭ ಅಲ್ಲ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ಡಿ ಕೆ ಶಿವಕುಮಾರ್ ಅಷ್ಟು ಸುಲಭವಾಗಿ ಗೆಲ್ಲೋದಕ್ಕಾಗಲ್ಲ. ಅವರೇನಾದರೂ ಚನ್ನಪಟ್ಟಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರೆ ಅವರನ್ನು ಸೋಲಿಸಬೇಕು ಅಂತ ಅವರ ಪಕ್ಷದಲ್ಲೇ ಕೆಲವರು ಕಾಯ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಚಿಂತೆಗೀಡಾಗುವಂತೆ ಮಾಡಿರೋದು. ನಾನೇನೋ ಪಟ್ಟು ಹಿಡಿದು ಅಲ್ಲಿ ಸ್ಪರ್ಧೆ ಮಾಡ್ತೀನಿ, ಆದರೆ ಗೆಲ್ಬೋದಾ ನಾನು? ಅಷ್ಟು ಸುಲಭವಾಗಿ ಗೆಲ್ಲಕ್ಕಾಗತ್ತೆ? ಯಾಕಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಲ್ಲಿ ಮೂರನೇ ಸ್ಥಾನಕ್ಕೆ ಹೋಗಿತ್ತು. ಕಾಂಗ್ರೆಸ್ ಅಭ್ಯರ್ಥಿ ಕೇವಲ ಹದಿನೈದು ಸಾವಿರ ಮತಗಳನ್ನಷ್ಟೇ ತೆಗೆದುಕೊಂಡಿದ್ದು. ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರು ಗೆದ್ದಿರ್ತಾರೆ. ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದಂಥ ಯೋಗೇಶ್ವರ್ ಎರಡನೇ ಸ್ಥಾನಕ್ಕೆ ಬಂದಿರ್ತಾರೆ. ಕುಮಾರಸ್ವಾಮಿ ಮತ್ತು ಯೋಗೇಶ್ವರ್ ನಡುವೆ ಇದ್ದಂಥ ಅಂತರ ಹದಿನೈದು ಸಾವಿರ. ಹೀಗಾಗಿ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಷ್ಟು ಗಟ್ಟಿಯಾಗಿಲ್ಲ. ಅಲ್ಲೇನೇ ಇದ್ದರೂ ಯೋಗೇಶ್ವರ್ ಮತ್ತು ಜೆ ಡಿ ಎಸ್ ನಡುವೆನೇ ಸ್ಪರ್ಧೆ ಏರ್ಪಟ್ಟಿದೆ ಕಳೆದ ಮೂರು ಚುನಾವಣೆಯಲ್ಲೂ. ಈಗೇನಾದರೂ ನಾನು ಸ್ಪರ್ಧೆ ಮಾಡಿಬಿಟ್ರೆ ಅವರಿಬ್ಬರ ಜೊತೆ ಸೆಣಸಾಟ ಆಡಬೇಕು ಮತ್ತು ನನ್ನ ಪಕ್ಷದಲ್ಲಿ ಇರುವಂತಹ ವಿರೋಧಿಗಳ ರಣತಂತ್ರವನ್ನು ನಾನು ಭೇದಿಸಬೇಕಾಗತ್ತೆ ಅನ್ನೋದು ಡಿ ಕೆ ಅವರ ಚಿಂತೆಗೆ ಕಾರಣವಾಗಿರೋದು. ಡಿ ಕೆ she ಏನಾದರೂ ಚನ್ನಪಟ್ಟಣದ ಸ್ಪರ್ಧೆ ಮಾಡೇ ಬಿಟ್ಟರು ಅಂತ ಇಟ್ಕೊಳ್ಳಿ, ಆಗ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ವಿರೋಧಿ ಗುಂಪು ಅವರನ್ನು ಸೋಲಿಸೋದಕ್ಕೆ ಪ್ರಯತ್ನ ಪಡತ್ತೆ. ಡಿ ಕೆ ಶಿವಕುಮಾರ್ ಏನಾದರೂ ಚನ್ನಪಟ್ಟಣದಲ್ಲಿ ಸೋತ್ಬಿಟ್ರೆ ಅವರು ಮುಖ್ಯಮಂತ್ರಿ ಪೋಸ್ಟ್ಗೆ ಕೇಳೋ ಹಾಗೆ ಇಲ್ಲ, ಸೈಲೆಂಟಾಗಿ ಇದ್ಬಿಡ್ಬೇಕಾಗತ್ತೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ತ್ಯಜಿಸಬೇಕಾಗತ್ತೆ. ಯಾಕಂದರೆ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಡಬೇಕಾದಂಥ ಸ್ಥಿತಿ ಬರುತ್ತೆ. ಲೋಕಸಭಾ ಚುನಾವಣೆಯಲ್ಲೂ ಅವರು ತಮ್ಮ ಸೋತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಯಾವ ಕ್ಷೇತ್ರಗಳಿಗೆ ಉಸ್ತುವಾರಿ ವಹಿಸ್ಕೊಂಡಿದ್ರು ಅಲ್ಲೆಲ್ಲವೂ ಕೂಡ ಬಿ ಜೆ ಪಿ ಭರ್ಜರಿ ಜಯಭೇರಿಯನ್ನು ಬಾರಿಸ್ಬಿಟ್ಟಿದೆ. ಈಗ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸೋತ್ಬಿಟ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಮೂರನೇ ಬಾರಿ ಮುಖಭಂಗ ಆದಂತಾಗತ್ತೆ. ಆ ರೀತಿಯಾದಾಗ ಅವರು ಪಕ್ಷದಲ್ಲಿ ಏನು ಮಾಡಲಿಕ್ಕಾಗೋದಿಲ್ಲ, ಅವ್ರು ಹಿಡಿತ ಸಂಪೂರ್ಣ ಸಡಿಲವಾಗ್ಬಿಡತ್ತೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ವಸ್ತ್ರಲೇನೋ ನಾನು ಸ್ಪರ್ಧೆ ಮಾಡ್ಬಿಡ್ತೀನಿ ಅಂತ ಮೊನ್ನೆ ಹುಮ್ಮಸ್ಸಿನಲ್ಲಿ ಹೇಳಿದ್ರು. ಆದರೆ ಅಲ್ಲಿನ ರಾಜಕೀಯ ಪರಿಸ್ಥಿತಿ ಬೇರೆಯದ್ದೇ ರೀತಿ ಇದೆ. ಅವರೇನಾದರೂ ಅಲ್ಲಿ ಸ್ಪರ್ಧೆ ಮಾಡಿಬಿಟ್ರೆ ಅಷ್ಟು ಸುಲಭವಾಗಿ ಗೆಲ್ಲಕ್ಕಾಗಲ್ಲ. ಒಂದು ಕಡೆ ಕುಮಾರಸ್ವಾಮಿಯವರನ್ನು ಎದುರಿಸಬೇಕು, ಮತ್ತೊಂದು ಕಡೆ ಯೋಗೇಶ್ವರ್ ಅವ್ರನ್ನ ಎದುರಿಸಬೇಕು, ಜೊತೆಗೆ ಅವರ ಪಕ್ಷದಲ್ಲೇ ಇರುವಂತಹ ಅವರ ವಿರೋಧಿಗಳ ಪಟ್ಟನ್ನು ಅವರು ಸಮರ್ಥವಾಗಿ ಎದುರಿಸಬೇಕಾಗತ್ತೆ. ಈ ಎಲ್ಲ ಚಕ್ರವ್ಯೂಹವನ್ನು ಭೇದಿಸಿ ಅವರು ಗೆಲುವನ್ನು ಸಾಧಿಸಬೇಕು. ಗೆಲುವು ಸಾಧಿಸ್ಬಿಟ್ರೆ ಓಕೆ, ಟೆನ್ಷನ್ ಇರಲ್ಲ. ಒಂದು ವೇಳೆ ಸೋತ್ಬಿಟ್ರೆ ಅವರಿಗೆ ಭಾರಿ ಮುಖಭಂಗ ಆಗತ್ತೆ, ಪಕ್ಷದಲ್ಲಿ ಅವರಿಗೆ ಕಿಮ್ಮತ್ತು ಕಡಿಮೆ ಆಗತ್ತೆ ಅನ್ನೋ ಆತಂಕ ಈಗ ಡಿ ಕೆ ಆ್ಯಂಡ್ ಟೀಮ್ಗೆ ಶುರುವಾಗಿದೆ. ಹೀಗಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಉಪಚುನಾವಣೆಗೆ ಸ್ಪರ್ಧೆ ಮಾಡುವ ನಿರ್ಧಾರವನ್ನು ಡಿ ಕೆ she ಮರುಪರಿಶೀಲನೆ ಮಾಡುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು.